ಇವತ್ತು ಉತ್ತರ ಕರ್ನಾಟಕದ ವೆರಿ ಫೇಮಸ್ ಆಗಿರುವಂತಹ ರೆಸಿಪಿ ಗಿರ್ಮಿಟ್ಟನ್ನು ಮಾಡ್ತಾ ಇದ್ದೀನಿ. ಸಖತ್ತಾಗಿ ಬರುತ್ತೆ, ಹಾಗೆ ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಸಂಜೆ ಹೊತ್ತಿನಲ್ಲಿ ಇದನ್ನು ತಿಂತಾ ಇದ್ದರೆ ಸಖತ್ತಾಗಿ ಅನಿಸುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದನ್ನು ನಾವು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಕಡಲೆಪುರಿಯನ್ನು ತಗೊಂಡಿದ್ದೀನಿ. ನಾವು ಮುಂಡಕ್ಕಿ ಅಂತೀವಿ, ಇಲ್ಲಿ ಕಡಲೆಪುರಿ ಅಂತಾರೆ. ಅದನ್ನು ನಾನು ಒಂದು ಸ್ವಲ್ಪ ತಗೊಂಡಿದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಈರುಳ್ಳಿ, ಟೊಮ್ಯಾಟೊ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಎಲ್ಲವನ್ನು ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಇಲ್ಲಿ ಪುಟಾಣಿ ಪುಡಿ, ಬೆಲ್ಲ, ಕರಿಬೇವಿನ ಎಲೆಗಳು, ಸಾಸಿವೆ, ಹುಣಸೆ ರಸ, ಹಾಗೆ ಜೀರಿಗೆ, ಇಂಗು ಮತ್ತು ಅರಿಶಿನ ಪುಡಿ ಎರಡನ್ನು ಒಟ್ಟಿಗೆ ತಗೊಂಡಿದ್ದೀನಿ. ಇದಿಷ್ಟನ್ನು ತೆಗೆದಿಟ್ಕೋಬೇಕು. ಮೊದಲಿಗೆ ನಾವು ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆಯನ್ನು ಸೇರಿಸಿ ಅದಕ್ಕೆ ಸಾಸಿವೆಯನ್ನು ಹಾಕಬೇಕು. ಸಾಸಿವೆ ಸ್ವಲ್ಪ ಚಿಟಪಿಟ ಅಂತ ಅಂದಾಗ ಅದಕ್ಕೆ ನಾವು ಕರಿಬೇವಿನ ಎಲೆಗಳನ್ನು ಸೇರಿಸ್ಕೋಬೇಕು. ಇದನ್ನು ಕೂಡ ಫ್ರೈ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡಬೇಕು. ಇದು ಕೂಡ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಇದಾದ ಮೇಲೆ ನಾವು ಇದಕ್ಕೆ ಜೀರಿಗೆಯನ್ನು ಸೇರಿಸುವಂಥದ್ದು. ಜೀರಿಗೆ ಕೂಡ ಒಂದು ಸ್ಪೂನಷ್ಟು ಜೀರಿಗೆಯನ್ನು ನಾನು ಹಾಕಿದ್ದೀನಿ. ಹಾಗೆ ಇಲ್ಲಿ ನಾನು ತಗೊಂಡಂಥ ಈರುಳ್ಳಿಯನ್ನು ತಗೊಂಡಿದ್ದೀನಿ. ಇದನ್ನು ಈರುಳ್ಳಿ ಸ್ವಲ್ಪ ತಗೋಬೇಕು, ಮತ್ತು ಉಳಿದಿದ್ದೆಲ್ಲ ಇಟ್ಕೊಂಡು ಮತ್ತೆ ಆಮೇಲೆ ಬೇಕಾಗ್ತದೆ. ಹಸಿ ಈರುಳ್ಳಿಯನ್ನು ನಾವು ಹಾಕ್ಲಿಕ್ಕಿರ್ತದೆ, ಆವಾಗ ಬೇಕಾಗ್ತದೆ. ಈಗ ನಾನು ಇದಕ್ಕೆ ಹಸಿಮೆಣಸಿನ್ಕಾಯಿಯನ್ನು ಹಾಕ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿಯನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳುವಂಥದ್ದು. ಇವೆಲ್ಲವನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋದು ಅಷ್ಟೇ ಈ girmit ಮಾಡಲಿಕ್ಕೆ. ಏನು ನಾವು ಫ್ರೈ, ಇದಕ್ಕೆ ಸ್ವಲ್ಪ ಹುಣಸೆ ರಸ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀವಲ್ಲ ಅಷ್ಟು ಚೆನ್ನಾಗಿ ಈ girmit ಬರ್ತದೆ. ಮಾಡೋದು ಕೂಡ ತುಂಬಾ ಸುಲಭ, ಹಾಗೆ ತುಂಬ ಇಷ್ಟಪಡ್ತಾರೆ ಎಲ್ಲರೂ. ಇಲ್ಲಿ ಬೆಲ್ಲವನ್ನು ಹಾಕಿದ್ದೀನಿ. ಇದನ್ನು ಕೂಡ ಒಂದು ಸ್ಪೂನ್, ಆಲ್ಮೋಸ್ಟ್ ಒಂದು ಸ್ಪೂನಷ್ಟು ಬೆಲ್ಲವನ್ನು ಹಾಕಿದ್ದೀನಿ ನಾನು. ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು. ಉತ್ತರ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಇದು ಕೂಡ ನಮಗೆ ಆಪ್ಷನ್, ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕೋಬೋದು. ಹಾಕ್ಕೊಂಡು ಅರಿಶಿನ ಪುಡಿ ಹಾಗೆ ಹಿಂಗನ್ನು ಹಾಕಬೇಕು. ಹಿಂಗು ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತದೆ, ಆ ಘಮ ಚೆನ್ನಾಗಿರ್ತದೆ. ಇಷ್ಟೇ ಇದು ಈ ರೀತಿಯಾಗಿ ಚೆನ್ನಾಗಿ ಕುದ್ರೆ ಆಯಿತು. ನಾವಿಲ್ಲಿ ತೆಗೆದುಕೊಂಡಂತಹ ಕೊತ್ತಂಬರಿ ಸೊಪ್ಪು ಹಾಗೆ ಟೊಮ್ಯಾಟೊ ಮತ್ತು ಈರುಳ್ಳಿಯನ್ನು ನಾವು ಇದಕ್ಕೆ ಸೇರಿಸ್ಕೋಬೇಕು. ನೀಟಾಗಿ ಸೇರಿಸ್ಕೋಬೇಕು. ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ತುಂಬಾ ಚೆನ್ನಾಗಿ ಬರುವಂಥದ್ದು ಇದು. ಹಾಗೆ ಇದಕ್ಕೆ ನಾನು ಈರುಳ್ಳಿಯನ್ನು ಕೂಡ ಹಾಕಿದ್ದೀನಿ. ಈಗ ಜೊತೆಗೆ ಪುಟಾಣಿ ಪುಡಿ ಏನು ತೊಗೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಇದು ಚೆನ್ನಾಗಾಗತ್ತೆ. ಆಮೇಲೆ ನಾವೇನು ಮಸಾಲೆನ ಫ್ರೈ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಆ್ಯಡ್ ಮಾಡಿ ಚೆನ್ನಾಗಿ ತಿರುಗಿಸ್ಬೇಕು. ಇದನ್ನು ಮಿಕ್ಸ್ ಮಾಡೋದು ಕೂಡ ಗಿರ್ಮಿಟ್ಟಲ್ಲಿ ಮುಖ್ಯ. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಲ್ಲ ಅಷ್ಟು ಚೆನ್ನಾಗಿ ಪ್ರತಿಯೊಂದಕ್ಕೂ ಅದು ಅಂಟ್ಕೊಂಡು ಸಖತ್ತಾಗಿ ಬರುತ್ತೆ. ಈ girmit ಅಂತೂ ಉತ್ತರ ಕರ್ನಾಟಕ ಸೈಡಲ್ಲಂತೂ ಸಖತ್ತಾಗಿ ಫೇಮಸ್ಸು. ಸ್ಟ್ರೀಟ್ ಸೈಡಲ್ಲೆಲ್ಲ ಮಿರ್ಚಿ ಬಜೆ, ಗಿರ್ಮಿಟ್ಟು ಇವೆಲ್ಲ ತುಂಬಾ ಸಿಗ್ತವೆ. ತುಂಬ ಚೆನ್ನಾಗಿ ಕೂಡ ಮಾಡ್ತಾರೆ. ಇಲ್ಲಿ ರೀತಿಯಲ್ಲಿ ಎಲ್ಲೂ ಕೂಡ ಮಾಡಲ್ಲ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಗಿರ್ಮಿಟನ್ನು ಮಾಡ್ತಾರೆ ಇಲ್ಲಿನ ಜನ. ಹಾಗೆ ತುಂಬ ಖಾರ ಖಾರವಾಗಿ ಎಲ್ಲ ತಿಂತಾರೆ. ಬಟ್ ಇದು ಕೂಡ ಖಾರ ಹುಳಿ ಎಲ್ಲವೂ ಸಮನಾಗಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದಾಳೆ. ಹಾಗೆ ನಾವು ಕೂಡ ತುಂಬಾ ಇಷ್ಟಪಟ್ಟು ತಿಂದ್ವಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಹಾಗೆ ನಾನು ಮಾಡ್ತಿರುವಂತಹ ರೆಸಿಪಿಗಳೆಲ್ಲ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ಮಾಡಿ ಹಾಕಿರುವಂತಹ ರೆಸಿಪಿಗಳನ್ನು ಒಂದ್ಸರಿ ಟ್ರೈ ಮಾಡಿ, ಅದರ ರುಚಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡ್ತಿರ್ಬೋದು, ಅವಳು ತಿಂತಾ ಇದ್ದಾಳೆ, ಸಖತ್ ಇಷ್ಟಪಟ್ಟಿದ್ದಾಳೆ. ಫುಲ್ ಆಲ್ಮೋಸ್ಟ್ ಅರ್ಧಕ್ಕರ್ಧ ಖಾಲಿ ಮಾಡಿಟ್ಟಿದ್ದಾಳೆ. Thanks for watching.